ಹಲೋ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome back to Western Ghat thirty two channel. ನಾನೇನಪ್ಪ ಅಂದರೆ ನಿಮ್ಮ ಕಲಬುರಗಿ ಹುಡುಗ ಈಶ್ವರ್ ಮಾತಾಡ್ತಿದ್ದೀನಿ. ಇವತ್ತೇನಪ್ಪ ಅಂದರೆ ವಿಡಿಯೋದಲ್ಲಿ ನಾನು ಮೊನ್ನೆ ಏನಪ್ಪ ಅಂದರೆ ನಾನು ಅನ್ಬಾಕ್ಸಿಂಗ್ ವಿಡಿಯೋವನ್ನು ನಿಮ್ಮ ನನ್ನ ಒಂದು ಚಾನಲ್ನಲ್ಲಿ ಹಾಕಿದೆ ಜಿಯೋ ಯು ಆರ್ದು. ಇವಾಗ ಏನಪ್ಪ ಅಂದರೆ ಅದು ಒಂದು ಪ್ರಾಡಕ್ಟ್ನ ಬಗ್ಗೆ ಯಾವ ರೀತಿಯ ಚೆನ್ನಾಗಿದೆ ಅಥವಾ ಇಲ್ವಾ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಇವಾದ ಪ್ರಾಡಕ್ಟ್ ಏನಪ್ಪ ಅಂದ್ರೆ ನಾನು ಜಿಯೋ ಶಾಪಿಂಗ್ನಲ್ಲಿ ಖರೀದಿ ಮಾಡಿದೆ. ಇದು ಜಿಯೋ ಮಾರ್ಟ್ ಅಂತ ಈ ರೀತಿಯಾಗಿ ಬಾಕ್ಸ್ನಲ್ಲಿ ಬರುತ್ತೆ. ಒಳಗಡೆ ನಿಮಗೆ ಈ ಥರ ರೀತಿಯಾದಂಥ ಒಂದು ಬಾಕ್ಸ್ ಸಿಗುತ್ತೆ. ಇದ್ರ ಮೇಲೆ jio dive ಅಂತ ಬರ್ತಿರೋದು. ಇದು ಒಂದು ಪ್ರಾಡಕ್ಟ್ ಜಿಯೋದವ್ರದ್ದು. ಅದ್ರ ಸಲುವಾಗಿ ಇಲ್ಲಿ ಏನಪ್ಪ ಜಿಯೋ ಸಿಂಬಲ್ ಇದೆ. ಇದಾದ್ಮೇಲೆ ಇಲ್ಲಿ ಒಂದು ಈ ಒಂದು ಪ್ರಾಡಕ್ಟ್ನ ಯಾವ ರೀತಿಯಾಗಿ ಯೂಸ್ ಮಾಡಬೇಕು, ಯಾವ್ದ್ಯಾವ್ದಕ್ಕೆ ಕಂಫರ್ಟೇಬಲ್ ಇದೆ ಅಂತ ತಿಳಿ ನೋಡೋಣ. ಇದು ಏನಪ್ಪ ಅಂದರೆ ಜಿಯೋ ಆ್ಯಪ್, ಇದು ಪ್ಲೇಸ್ಟೋರ್ನಲ್ಲಿ ಸಿಗುತ್ತೆ. ಇದನ್ನು ನೀವು ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿರಪ್ಪ ಅಂದರೆ ಒಂದು ಈ ಒಂದು ಡ್ರೈವ್ದು ಆ್ಯಪ್ ಸಿಗುತ್ತೆ. ಅದರಲ್ಲಿ ನೀವು ಏನಪ್ಪ ಅಂದರೆ ತ್ರೀ ಸಿಕ್ಸ್ಟಿ ವಿಡಿಯೋಗಳನ್ನು ನೋಡ್ಬೋದು. ಈ ಒಂದು ಪ್ರಾಡಕ್ಟ್ ಬಂದುಬಿಟ್ಟು ನನಗೆ ಸಾವಿರದ ಮುನ್ನೂರು ರೂಪಾಯಿ ಬಿದ್ದಿತ್ತು ಆಫರ್ ಇರೋದ್ರಿಂದ. ನಿಮಗೇನಪ್ಪ ಅಂದ್ರೆ ಈ ಒಂದು ಪ್ರಾಡಕ್ಟು ಎರಡೂವರೆ ಸಾವಿರ ಬೀಳ್ಬೋದು, ಎರಡೂವರೆ ಸಾವಿರ. ಇವಾಗ ಏನಪ್ಪ ಅಂದ್ರೆ ಪ್ರಾಡಕ್ಟನ್ನು ಬಾಕ್ಸ್ ಓಪನ್ ಮಾಡಿದ ತಕ್ಷಣ ಒಳಗಡೆ ಏನಪ್ಪ ಅಂದ್ರೆ ಇದೊಂದು ಒಂದು ಕ್ವಿಕ್ ಗೈಡ್ ಅಂದರೆ ಅದರದೊಂದು ಮ ಡೀಟೇಲ್ ಇರುತ್ತೆ. ಇದು ಏನಪ್ಪ ಜಿಯೋ ಶಾಪಿಂಗ್ ಮಾಡಿದ್ರೆ ಅಂತ ಜಿಯೋದು ಒಂದು ಪ್ರಾಡಕ್ಟ್ ಇದು, ಅದು ಒಂದು ಬಿಲ್ ಇದು. ಅದರ ಜೊತೆಯಾಗಿ ಒಂದು ಲೆನ್ಸನ್ನು, ಒಂದು ಒಳ್ಳೆಯ ಕ್ವಾಲಿಟಿಯ ಲೆನ್ಸ್ನ ಕ್ಲಿಯರ್ ಮಾಡೋಕ್ಕೆ ಬಟ್ಟೆ ಕೊಟ್ಟಿದ್ದಾರೆ. ಇದನ್ನು ನಾವು ಸೈಡಿಗೆ ಇಟ್ಬಿಟ್ಟು ಇವಾಗ ಏನಪ್ಪ ಅಂದ್ರೆ ನೇರವಾಗಿ ಪ್ರಾಡಕ್ಟ್ ಕಡೆ ಹೋಗೋಣ. ಇದು ಪ್ರಾಡಕ್ಟ್, ಇದರೊಳಗೆ ಖಾಲಿ ಏನೂ ಇಲ್ಲ, ಇದನ್ನು ತೆಗೆದು ಈಗ ಪ್ರಾಡಕ್ಟ್ ಇದು ಏನಪ್ಪ ಅಂದರೆ ಜಿಯೋದ ಒಂದು we are ಅಂದ್ರೆ ನಮಗೆ ಹಂಡ್ರೆಡ್ ಇಂಚಸ್ನ ಸ್ಕ್ರೀನ್ ಸಿಗುತ್ತೆ, ಬಿಗ್ ಸ್ಕ್ರೀನ್. ಏನಪ್ಪ ಅಂದ್ರೆ ಥಿಯೇಟ್ರಲ್ಲಿ ಕೂತಿರೋ ಥರ ಫೀಲ್ ಆಗ್ತಿರುತ್ತೆ ನಮಗೆ. ಹಾಗೆ ಇದೇ ರೀತಿ ನಮ್ಮ ತ್ರೀ ಸಿಕ್ಸ್ಟಿ ವಿಡಿಯೋ ನೋಡ್ಬೋದು. ತ್ರೀ ಸಿಕ್ಸ್ಟಿ ವಿಡಿಯೋ ಅಂದ್ರೆ ಸಂಪೂರ್ಣ ಸರೌಂಡಿಂಗ್ ಮೂರು ರೌಂಡಾಗಿ ನಮಗೆ ವಿಡಿಯೋಗಳನ್ನು ಕಾಣಿಸ್ತಾ ಇರುತ್ತೆ. ಈ ಒಂದು ವಿಡಿಯೋ ನೀವು ನೋಡ್ಬೇಕಾದ್ರೆ ಜಿಯೋ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೋಬೇಕು. ಜಿಯೋ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡು ಏನಪ್ಪ ಅಂದ್ರೆ ಇಷ್ಟು ವಿಡಿಯೋಗಳನ್ನು ನೋಡುವಂಥದ್ದು ಒಂದು ಆಪ್ಷನ್ಸ್ ಇರುತ್ತೆ. ಜಿಯೋ ಸಿನಿಮಾ ಕೂಡ ಇದರೊಳಗೆ ಮೊಬೈಲ್ ಇಡಬೇಕು. ಇದ್ರೊಳಗೆ ಮೊಬೈಲ್ ಇಟ್ಟರಪ್ಪ ಅಂದ್ರೆ ಈ ಥರ ಇದನ್ನು ಓಪನ್ ಮಾಡಿರಪ್ಪ, ಇದ್ರೊಳಗೆ ಮೊಬೈಲ್ ಇಟ್ಟಿರಪ್ಪ ಅಂದ್ರೆ ನಮಗೆ ಈ ಒಂದು ವಿಡಿಯೋ ಕಾಣುತ್ತೆ. ಇವೇನಪ್ಪ ಅಂದ್ರೆ ಅಡ್ಜಸ್ಟ್ಮೆಂಟ್, ಲೆನ್ಸ್ನ ಒಂದು ಅಡ್ಜಸ್ಟ್ಮೆಂಟ್ ಮಾಡೋಕ್ಕೆ ಈ ಒಂದು ಎರಡು ಬಟನ್ ಕೊಟ್ಟಿದ್ದಾರೆ. ಹಾಗೂ ಇದೊಂದು ಒಂದು ತುಂಬಾ ಚೆನ್ನಾಗಿ ಕಾಣುತ್ತೆ ವಿಡಿಯೋ. ಹಂಡ್ರೆಡ್ ಇಂಚಸ್ ಸ್ಕ್ರೀನ್ ಇರುವಂಥದ್ದು ಒಂದು ಥಿಯೇಟರ್ ಫೀಲ್ ಆಗುತ್ತೆ. ಇದು ಏನಪ್ಪ ಅಂದ್ರೆ ನೀವು ಒಂದು ಇಯರ್ಫೋನ್ ಹಾಕೊಂಡು ಯೂಸ್ ಮಾಡಿದ್ರಪ್ಪ ಅಂದ್ರೆ ಒಂದು ಥಿಯೇಟ್ರಲ್ಲಿ ಕೂತಂತ ಫೀಲ್ ಆಗುತ್ತೆ. ಇದರಲ್ಲಿ ಇನ್ನೊಂದು ಏನಪ್ಪ ಬೆಸ್ಟ್ ಕ್ವಾಲಿಟಿ ಅಂದರೆ ವಿಡಿಯೋ ನೋಡೋಕೆ ಏನಪ್ಪ ಅಂದ್ರೆ ಹಾರರ್ ಮೂವೀಸ್ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ. ಒಂದು ಬಟನ್ ಕೊಟ್ಟಿದ್ದಾರೆ ಸೈಡ್ ಕೆಳಗಡೆ. ಇದು ಏನಪ್ಪ ಅಂದ್ರೆ ನಾವು ಜಿಯೋ ಸಿನಿಮಾದಲ್ಲಿ I P L three sixty ಯೂನಲ್ಲಿ ನೋಡ್ತಿರ್ಬೇಕಾದ್ರೆ ಅಥವಾ ಇದು ಏನು ಬಟನ್ ಪ್ರೆಸ್ ಮಾಡಿದ್ರಪ್ಪ ಅಂದ್ರೆ ನಮಗೆ ವರ್ಕ್ ಆಗುತ್ತೆ. ಇದು ಯಾವುದೇ ರೀತಿಯಾದಂಥ ಎಲೆಕ್ಟ್ರಾನಿಕ್ ಪ್ರಾಡಕ್ಟ್ ಎಲ್ಲ ಆದರೂ ಸಹ ಈ ಬಟನ್ ವರ್ಕ್ ಆಗುತ್ತೆ. ಇದ್ರದ್ದು ಇನ್ನೊಂದು ಡಿಸ್ಪಾಯಿಂಟ್ ಏನಪ್ಪ ಅಂದ್ರೆ ಫೋರ್ ಜಿ ಫೋನ್ ಇದ್ದವ್ರಿಗೆ ಅಂದರೆ ಇದು ಏನಪ್ಪ ಜಿಯೋ ಸಿನಿಮಾದಲ್ಲಿ ನೀವು I P L match ನೋಡಬೇಕಾದ್ರೆ ಫೈವ್ ಜಿ ನೆಟ್ವರ್ಕ್ ಇದ್ರೆ ಮಾತ್ರ ಇದು ವರ್ಕ್ ಆಗುತ್ತೆ. ಫೋರ್ ಜಿ ಇದ್ರಪ್ಪ ಅಂದ್ರೆ ಒಂದು ಸ್ವಲ್ಪ ವಿಡಿಯೋ ಏನಾಗುತ್ತೆ ನೀಟ್ ನಿಂತು ಬರೋದು ಅಥವಾ ಕಟ್ ಕಟ್ ಆಗೋದಾಗುತ್ತೆ. ಅದೇ ರೀತಿಯಾಗಿಯಪ್ಪ ಅಂದರೆ ಇದು ಫೋನ್ ಏನಪ್ಪ ಅಂದ್ರೆ ಸಿಕ್ಸ್ ಇಂಚ್ ಫೈವ್ ಸೆಂಟಿಮೀಟರ್ ಅಷ್ಟೇ ಮಾತ್ರ ವರ್ಕ್ ಆಗುತ್ತೆ. ಅದನ್ನು ಬಿಟ್ಟರೆ ನಾನು ಥರ್ಟೀನ್ ಸಿ ಅಂತ ಅದರೊಳಗೆ ಕಂಫರ್ಟೇಬಲ್ ಇಲ್ಲ, ಯಾಕಂದ್ರೆ ಬಹುಶಃ ಅದು ಏಳು ಇಂಚಸ್ನ ಡಿಸ್ಪ್ಲೇ ಇರ್ಬೋದು, ಫೋನ್ ಇರ್ಬೋದು. ಹಾಗಾಗಿ ಅದು ನೋಡಿ ನಿಮ್ಮ ಮೊಬೈಲ್ಗೆ ಕಂಫರ್ಟೇಬಲ್ ಆಗ್ತಿತ್ತಂದ್ರೆ ಇದನ್ನು ತೊಗೊಂಡ್ರೆ ಒಂದು ಕಡಿಮೆ ಬಜೆಟ್ನಲ್ಲಿ ನಿಮಗೆ ಒಂದು ಉತ್ತಮವಾದಂಥ ಕ್ವಾಲಿಟಿ ಇರುವಂಥ we are C ನೋಡೋಕೆ ಸಿಗುತ್ತೆ. ಇದರಲ್ಲಿ ಹಲವಾರು ಸಿಗುತ್ತೆ, ಐದುನೂರು ಆರುನೂರು ರೂಪಾಯಿ ಸಾವಿರ ಸಿಗ್ಬೋದು. ಆದರೆ ಇದರಷ್ಟು ಕ್ವಾಲಿಟಿ ಇರುವಲ್ಲ ಅಂತ ನಂಗೆ ಅನಿಸುತ್ತೆ. ನೋಡಿ ಪ್ರಾಡಕ್ಟ್ ಅಂತೂ ಕ್ವಾಲಿಟಿ ಚೆನ್ನಾಗಿದೆ ಅಂತ ಹಲವಾರು ವಿಡಿಯೋಗಳು ನನ್ನ ಚಾನಲಲ್ಲಿ ಬ ನಾನು ಬಿಡ್ತಾ ಇರ್ತೀನಿ. ಟ್ರಾವೆಲ್ ಲಾಗ್ಸ್ ಆಗಿರ್ಬೋದು ನನ್ನ ವಿಡಿಯೋಗಳು ನೀವು ನೋಡಿರ್ಬೋದು. ಹಲವಾರು ಕಡೆ ಎಲ್ಲ ಹೋಗಿ ನಾನು ಒಂದು ಇನ್ಫಾರ್ಮೇಷನ್ ಕೊಡ್ತಿರ್ತೀನಿ. ಆ ಥರ ಅಂಥ ವಿಡಿಯೋಗಳು ನನ್ನ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ನನ್ನ ಬ್ಲಾಗ್ನಲ್ಲಿ ಬರ್ತಿರ್ತವೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಚಾನಲ್ಗೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಬಾಯ್.